Happy ಲೈಫಿಗೆ ಫಸ್ಟ್ ಗಲಾಟೆ ನೆಗೋಷಿಯೇಟ್ ಅದೆಲ್ಲ ಮಾಡಬೇಡಿ, ಲಾಸ್ಟ್ ಮಾಡ್ತೀರಲ್ಲ ಅದನ್ನು ಫಸ್ಟ್ ಮಾಡಿ. Accept the thing as it is, go with the flow. Tension ನಮ್ಗೆ ಯಾಕೆ ಆಗಿರೋದು, we accept expect a lot. ನಾವು ಅದನ್ನು ಆ್ಯಸ್ it is ನಾವು ಒಪ್ಕೊಳ್ಳೋದೇ ಇಲ್ಲ. ನಾವು ನಾವುಗೆ ಹಾಗೇನೇ ಬೇಕು, ಇತರರನ್ನು ನೋಡಿ ನಾವು ಜೀವನ ಮಾಡಬೇಕನ್ನುವಂಥದ್ದು. ಅವರು ಹಿಂದಾಗಿದ್ದಾರೆ, ನಾನು ಹಂಗಿರಬೇಕು, ನಮಗೋಸ್ಕರ ನಾವು ಬದುಕಿದೇ ಇಲ್ಲ, ಇತರರು ಏನು ಮಾಡ್ತಾರೆ ಅದನ್ನು ನೋಡಿ ನನಗೂ ಹಾಗಾಗಬೇಕು.
ಏನಾಗಲಿ ಮುಂದೆ ಸಾಗು ನೀ.
ಹ್ಯಾಪಿ ಲೈಫನ್ನು ಲೀಡ್ ಮಾಡಬೇಕಾದ್ರೆ ಹ್ಯಾಪಿ ಅನ್ನುವಂಥದ್ದು ಪುನಃ ನಾನು ಹೇಳ್ತೇನೆ, ಹೊರಗಡೆ ಇಲ್ಲ. ನೀವು ಹೆಂಗಿದ್ದೀರ ಇವತ್ತು ಅದನ್ನು ಆ್ಯಸ್ it is accept, ಅದು ತುಂಬ ಇಂಪಾರ್ಟೆಂಟ್. ನಾವು ಫಾರ್ ಎಕ್ಸಾಂಪಲ್, ನಾನು ಸೈಕಾಲಜಿ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ಹೇಳ್ತೇನೆ, ಯಾವುದೋ ಒಂದು ವಸ್ತು ಇಷ್ಟ ಇಷ್ಟ ಇರೋದಿಲ್ಲ, ಏನೋ ಒಂದು ಘಟನೆ ನಡೆಯಿತು, ಫಸ್ಟ್ ನಮಗೆ ಮನಸ್ಸಲ್ಲಿ ಏನು ಬರುತ್ತೆ? ಸಿಟ್ಟು ಬರುತ್ತೆ ಅಲ್ವಾ? ಸಿಟ್ಟು ಬರುತ್ತೆ, ಕೋಪ ತೋರಿಸ್ತೇವೆ. ಕೋಪ ತೋರಿಸ್ಕೊಂಡು ಅದು ಆ ಕೊರೋನಾನೇ ತಗೊಳ್ಳಿ, ಕೊರೋನಾನೇ ಒಂದು ಲೈಫ್ ಆಗಿ ತಗೊಳ್ಳಿ, ಹಿಂಗೆ ಹಿಂಗೆ ಹೀಗೆ ಆಯಿತು. ಫಸ್ಟ್ ಕೊರೋನಾದ ಬಗ್ಗೆ ಸಿಟ್ಟು ಬಂತು, ಲಾಕ್ಡೌನ್, ಏನು ಮಾಡ್ತೀವಿ ನಾವು? ಅವರಿಗೆ ಬೈತೆ, ಇವರಿಗೆ ಬೈತೆ, ಅವರಿಗೆ ಬೈತೆ, ಸಿಟ್ಟು ಬಂದು we will not ಇದು. ಆ ನಂತರ ಅದು ಏನೇ ಮಾಡಿದ್ರು ಹೊರಗೆ ಬರಲಿಕ್ಕೆ ಆಗೋದಿಲ್ಲ ಅಂತ ಗೊತ್ತಾಯಿತು. ಆ ನಂತರ ಪರವಾಗಿಲ್ಲ, ಒಳಗಡೆ ಕೂತ್ಕೊಂಡಿದ್ವಿ ಸ್ವಲ್ಪ ಆದರೂ ಹೊರಗೆ, ಅಲ್ಲಿ ತನಕ ಒಂದು ಒಂದು ಗಂಟೆ ಆದರೂ ಹೊರಗೆ ಹೋಗಿ ಬರಬೇಕು. ನಾವು it start to negotiate about the situation. Okay, negotiate ಮಾಡ್ತೇವೆ. ನೆಗೋಷಿಯೇಟ್ ಮಾಡಿದ ನಂತರ ಸೊ ಏನೋ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗುತ್ತೆ. ಆದ್ರೂ ಕೂಡ ನಮಗೆ ಹೊರಗಡೆ ಬರಲೇಬಾರ್ದು, ಮೂ ಎರಡು ತಿಂಗಳು ಲಾಕೇ ಆದವು. ಕೊನೆಗೆ ನಾವು ಅಲ್ಲೇ ಇದ್ದುಕೊಂಡು ಬೇರೆಯನ್ನು ಯೋಚನೆ ಮಾಡಿಕೊಂಡು ಆ ಸಿಚುವೇಶನನ್ನು ಅಕ್ಸೆಪ್ಟ್ ಮಾಡಿದ್ವು. ಅಕ್ಸೆಪ್ಟ್ ಮಾಡಿ ಅದರಲ್ಲಿ ಬದುಕಿ ನಾವು ಹೊಸತ ಅಲ್ಲಿಂದನೇ ಹೊಸ ಹೊಸ ಹೊಸದನ್ನು ಪ್ರಯತ್ನ ಮಾಡಿದ್ವು. ನೀವು ಹಾಗೆ ಮಾಡಿದ್ದೀರ ಅಂತ ಕಾಣ್ತದೆ. ನಾನು ಹೇಳ್ತಿರೋದು ಹ್ಯಾಪಿ ಲೈಫಿಗೆ ಫಸ್ಟ್ ಗಲಾಟೆ ನೆಗೋಷಿಯೇಟ್ ಅದೆಲ್ಲ ಮಾಡಬೇಡಿ, ಲಾಸ್ಟ್ ಮಾಡ್ತೀರಲ್ಲ ಅದನ್ನು ಫಸ್ಟ್ ಮಾಡಿ. Accept the thing as it is, go with the flow. Guarantee ಸಕ್ ಇದು ಖುಷಿಯಲ್ಲಿರ್ತೀರ. ಇಲ್ಲಾಂದರೆ ಕೋಪ, ಮನಸ್ತಾಪ, ಜಗಳ, ನೆಗೋಷಿಯೇಷನ್ ಅದೆಲ್ಲ ಲಾಸ್ಟಿಗೆ ಬಂದು ಅಕ್ಸೆಪ್ಟೆನ್ಸ್ಗೆ ಬರ್ತೇವೆ. ಅದು ಅಲ್ಲಿ ಬರುವಾಗ ಮನಸ್ಥಿತಿ ಪರಿಸ್ಥಿತಿ ಏನಾಗಿರುತ್ತೆ ಯೋಚನೆ ಮಾಡಿದ್ದೀರಾ? ಎಷ್ಟೊಂದು ಆಗನಿಗಳು, ಸೆಂಟ್ ಟೆನ್ಷನ್ಗಳು, ಸೈಕ್ ಸೈಕಲಾಜಿಕಲ್ ಪ್ರಾಬ್ಲಮ್ ಅದೆಲ್ಲ ಆಗಿದ ನಂತರ ಬಿ ಪಿ, ಶುಗರ್ ಅದೆಲ್ಲ ಬಂದ ನಂತರ ಪರವಾಗಿಲ್ಲ. ಈಗ ಶುಗರ್ ಬರುವಾಗ ಹೇಳ್ತಾರೆ, ಓಕೆ ನನಗೆ ಶುಗರ್ ಬಂತು, ಎಷ್ಟು ಟೆನ್ಷನ್ ಟೆನ್ಷನ್, ಲಾಸ್ಟ್ಗೆ ಅದರಲ್ಲೇ ಬದುಕ್ತಾರಲ್ವ ಜನ. ನಾನು ಎಚ್ ಐ ವಿ ಏಡ್ಸ್ ಬಗ್ಗೆ ತುಂಬ ಕೆಲಸ ಮಾಡಿದ್ದೆ. ಸುಮಾರು ಒಂದು ಸಾವಿರಾರು ಜನರುಗಳಿಗೆ ನಾವು first, I in fact I was the first person who's who told H I V ಇದ್ರೂ ಮೂವತ್ತು ನಲ್ವತ್ತು ವರ್ಷ ಬದುಕ್ಬೋದು ಅಂತ. ಎಲ್ಲ ನನ್ನ ಬಗ್ಗೆ ಜಗ ಕೋಪ ಮಾಡಿದರು, ಜಗಳ ಮಾಡಿದರು. ಆವಾಗ ಅವಾಗ ಏನು ಹೇಳ್ತಿದ್ರು, ಎಚ್ ಐ ವಿ ಇದ್ದರೆ ಒಂದು ಆರು ತಿಂಗಳು ಬದುಕಲ್ಲ ಅಂತ ಹೇಳ್ತಿದ್ರು. ಇದು ಯಾ ಮೊದಲಿನ ಅದೊಂದು ಮರಣ ಶಾಸನ, ಪೆಡಂಬೂತ ಹಂಗೆಲ್ಲ ಹೇಳ್ತಾಯಿದ್ರು. ಆ ಟೈಮಲ್ಲಿ ನಾನು ಹೇಳಿದ್ದು you can love. H I V AIDS ಅನ್ನೋದು ದೇಹವನ್ನು ರೋಗ ನಿರೋಧಕ ಕ್ಷಮತೆಯನ್ನು ಕಡಿಮೆ ಮಾಡ್ತಾ ಇರಾದರೆ, ನಿಮ್ಮ ಮೈಂಡ್ ಅದನ್ನು ಜಾಸ್ತಿ ಮಾಡೋದಾದರೆ you can live longer life. ಇವತ್ತು ಬದುಕಿದ್ದಾರೆ, ಇವತ್ತೂ ಅವತ್ತಿನ ಬದುಕಿದ್ರೆ ಆಲ್ಮೋಸ್ಟ್ ಬಂದು ನಲ್ವತ್ತು ವರ್ಷ ಆಗ್ತಾ ಬಂತು. H I V AIDS nineteen eighty ಸಿಕ್ಸಲ್ಲಿ ಬಂದಿದ್ದೇನೋ ಅದು. ಇವತ್ತು ಬದುಕ್ತಾರೆ. ಹೆಂಗೆ ಬದುಕಲಿಕ್ಕೆ ಆಯಿತು? ಹೆಂಗೆ ಬದುಕಲಿಕ್ಕೆ ಆಯ್ತಂದರೆ ಅವರ ಮಾಡಿದ ಆವತ್ತು ನಾನು ಹೇಳಿದ ರೀತಿ ಇವತ್ತಿಗೂ ತುಂಬ ಜನ ಇವತ್ತು ಹೇಳ್ತಾರೆ ಹೇಳ್ತಾ ಇದ್ದಾರೆ. ಏನಾದರೂ ಅವ್ರು ನಮ್ಮ ಮಾತೇನಾದರೂ ಅವರು ಎಲ್ಲರ ಏನು ಎಲ್ಲರೂ ಹೇಳುವಾಗ ಅವರೇ ನೆಗೆಟಿವ್ ಆಗ್ತೀವಿ, ಇವತ್ತು ಬದುಕ್ತಾ ಇರಲಿಲ್ಲ, ಗ್ಯಾರಂಟಿ. ಇದು ಪ್ರೂವನ್. ಇವತ್ತು ಅದಕ್ಕೆ ಇವತ್ತು ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಅವತ್ತು ಬೈದದ್ದು ತುಂಬ ತುಂಬ ಜನ ಬೈದಿದ್ದು ಇದೆ, ಇವತ್ತು ಪ್ರೂವ್ ಆಗಿದೆ, ಇವತ್ತು ಇದ್ದಾರೆ. ಈಗ ನಾನು ಈ ಇಂಟರ್ವ್ಯೂ ನೋಡ್ತಾ ಇದ್ದವರು ಎಲ್ಲಿ ಯಾರು ಯಾರಾದರೂ ಕಮೆಂಟ್ ಮಾಡ್ಬೋದು, ಗೊತ್ತಿಲ್ಲ ನನಗೆ. ಸಿ, ಯಾಕಂದರೆ ಸ್ಟಿಗ್ಮಾ ಇದೆ, ಅದಕ್ಕೆ ಅಸೋಸಿಯೇಷನ್ ಆಗಿದೆ, ಆ ಸೆಕ್ಸಿಂದ ಬರುವಂಥದ್ದು ಅದೆಲ್ಲ ಬೇರೆ ಬೇರೆ ರೂಪ ಇದೆ. ಅದು ಅದನ್ನಲ್ಲಿ ಬಿಟ್ಟು ಬಿಟ್ಟು finally they accept the situation and led the life what they want ಅಂತ. This is what I am trying to say. ಖುಷಿಯಲ್ಲಿರ್ಬೇಕಾದ್ರೆ accept, accept, accept. ನಿಮ್ಮ ಗಂಡನನ್ನು ಆಸ್ it is accept ಮಾಡಿ, ನಿಮ್ಮ ಹೆಂಡತಿನ ಆಸ್ it is accept ಮಾಡಿ,
ಬೇಕು.
ಅಕ್ಸೆಪ್ಟ್ ಮಾಡಬೇಕು, ಇದ್ದ ಹಾಗೆ ಒಪ್ಪಿಕೊಳ್ಬೇಕು.
ಇದ್ದಿದ್ದನ್ನು
ಅದು ಸಿ ಅದನ್ನು ಆನಂತರ ಅದರ ಮೇಲೆ ನೀವು ಪಿ ನೀವು ವರ್ಕ್ ಮಾಡಬೇಕು. ಅದು ಇಲ್ಲದಿದ್ದರೆ ಕಷ್ಟ, ನಿಮ್ಮ ಲೈಫ್ ಲಾಂಗ್ ಇದೆ ಮಾಡಲಿಕ್ಕಾಗುತ್ತೆ.
ಡಿಸಪಾಯಿಂಟು, ಡಿಪ್ರೆಷನ್ನು, ಫೇಲ್ಯೂರು, ಇದರಿಂದ ಹೊರಗೆ ಬರೋದು ಹೇಗೆ ಮತ್ತು ಇದೆಲ್ಲ ಯಾವಾಗ ಆಗುತ್ತೆ? ಏಕೆಂದರೆ ಇವಾಗಿನ ಜನ್ರೇಷನ್ನು ಏನಾದರೂ ಒಂದು ಸಣ್ಣ ಸಣ್ಣ ತಪ್ಪುಗಳು, ಸಣ್ಣ ಸಣ್ಣ ಲೈಫಲ್ಲಿ ಎಡವಟ್ಟುಗಳಾದಾಗ ಡಿಪ್ರೆಷನ್ನಿಗೆ ಹೊರಟೋಗ್ಬಿಡ್ತಾರೆ. ನಾವು ಕೇಳಿರಲ್ಲ ಆ ಏಜಿಗೆ ಎಲ್ಲ ಡಿಪ್ರೆಷನ್ ಬರುತ್ತಾ ಅಂತ. ವಯಸ್ಸಾದಾಗ ಎಲ್ಲೋ ಬರುತ್ತೆ ಅಂತ ಕೇಳಿದ್ವಿ, ಇವಾಗ ಹಂಗಾಗಿಲ್ಲ. ಅದಕ್ಕೆ ಒಂದು ಕೌನ್ಸಿಲಿಂಗ್ ಮಾಡ್ತಾರೆ. ಈ ಥರ ಎಲ್ಲ ಟ್ರೆಂಡು ಶುರುವಾಗ್ಬಿಟ್ಟಿದೆ.
ಹೌದು, ನಮ್ಮದು ಬೆಳೆಸುವ ಬೆಳೆಸುವಂಥ ರೀತಿ ನಾವು ಏನೋ ಒಂದು ಸಿಂಹನ ನೀವು ಮನೆಯಲ್ಲಿ ಬೋನಲ್ಲಿ ತಂಗು ಸಾಕಿದರೆ ಅದಕ್ಕೆ ಡಿಪ್ರೆಷನ್ ಬರುತ್ತೆ, ಅದಕ್ಕೂ ಟೆನ್ಷನ್ ಶುರುವಾಗುತ್ತೆ. ಅದು ತನ್ನತನವನ್ನು ಕಳೆದುಕೊಂಡು ಎಲ್ಲ ಕಳೆದುಕೊಂಡು ಅದೇ ಸಿಂಹನ ಹದಿನೈದು ವರ್ಷ ನಂತರ ಕಾಡಲ್ಲಿ ಬಿಡಿ, ಅದು ಸಿಂಹ ಆಗಿರುತ್ತಾ? ಸಿಂಹ ಆಗಿರಲ್ಲ. ಅದಕ್ಕೆ ಇಲ್ಲೇ ಇದ್ದುಕೊಂಡು ಇದೇ ಸಿಚುವೇಶನ್, ನಮ್ಮದು ಸಾಮರ್ಥ್ಯನೇ ಇಷ್ಟ, ಇದನ್ನೇ ಹೀಗೆ ಹೀಗೆ ಮಾಡ್ತಾನೆ ಮಾಡ್ತಾ ಸಿ ಡಿಪ್ರೆಷನ್ ಅಲ್ಲಿಗೆ ಚಾನ್ಸೇ ಇಲ್ಲ. ಮನುಷ್ಯ ದೇವರ ಆ ಥರ ಸೃಷ್ಟಿ ಮಾಡಿಲ್ಲ ನಮ್ಮನ್ನು. ಎಲ್ಲರ ಎಲ್ಲ ಸೃಷ್ಟಿಗಿಂತ ಭಿನ್ನವಾಗಿ ಸೃಷ್ಟಿ ಮಾಡಿ ಮನುಷ್ಯನನ್ನುವಂಥದ್ದು. ಡಿಪ್ರೆಷನ್ ಯಾಕೆ ಬರ್ತದೆ? It is only their thinking thinking again. So ಸಿಂಹದ ಕತೆ ನಾನು ಹೇಳಿದ್ನಲ್ಲ, ಅದು ಅಲ್ಲಿಗೆ ಹೋದರೆ ಸಿಚುವೇಶನಲ್ಲಿ ಆ ಥರ ಆ ಥರ ನಿಮ್ಮನ್ನು ಬೆಳೆಸಲೇ ಇಲ್ಲ.
ಈ ಗಂಡು ಮಕ್ಕಳನ್ನು ಅಳ್ಲಿಕ್ಕೆ ಬಿಟ್ಟಿಲ್ಲ ಎಷ್ಟೋ ಜನ. ಹೆಂಗೆ ಹೆಣ್ಮಕ್ಳ ಥರ ಅಳ್ತೀಯಾ ಅನ್ನುವಂಥದ್ದು ಹೇಳ್ತಾರೆ. What is what it is a socialisation process. ಎಷ್ಟು ಸುಸೈಡ್ಗಳು ಇವತ್ತು ನಾವು ಸುಸೈಡ್ ಮೇಲೆ ತುಂಬ ಕೆಲಸ ಮಾಡ್ತಿದ್ದೀವಿ. ಸುಸೈಡ್ ಅವೇರ್ನೆಸ್ ಎಲ್ಲ ಇದೆಲ್ಲ ಕಾಲೇಜ್ಗಳೆಲ್ಲ ಹೋಗಿ ನಾವೇ ನಮ್ಮ ಸು ಸೆಲ್ಫ್ ಸೆಲ್ಫ್ ಹೆಂಗೆ ಸುಸೈಡ್ಗಳಾಗ್ತಾ ಇದೆ ಅಂದರೆ ಇದೇ ಕಾರಣಕ್ಕೋಸ್ಕರ ಆಗ್ತಿರೋದು. ಈ cannot cope up the situation. ಯಾಕೆ ಆ ಥರ ನಿಮ್ಮನ್ನು ಸೋಷಿಯಲೈಸೇಷನ್ ಆಗ್ತಾನೇ ಇಲ್ಲ. ಎಲ್ಲವೂ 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 ನಿಮಗೆ ಏನು ಅತ್ಯಂತ ಒಂದು ಏನು ನಾಜೂಕಾಗಿ ಮನಸ್ಥಿತಿಯನ್ನು ಸ್ಟ್ರಾಂಗ್ ಮಾಡಿ, ಅಂದರೆ ನಮಗೆ ಒಳ್ಳೆ ರೋಡ್, ಕೆಟ್ಟ ರೋಡಲ್ಲಿ ನಾವು ಓಡೇ ಇಲ್ಲ, ಕೆಟ್ಟ ರೋಡ್ಗೆ ಓಡ್ ಕೂಡಲೇ ಹೀಗೆ ಹಿಂಗೆ ಅಂತ ಹೇಳ್ತಿರ್ತೇವೆ, ಮಣ್ಣಲ್ಲಿ ಆಡಲೇ ಇಲ್ಲ. ಅರ್ಥ ಆಯ್ತಾ ನಿಮಗೆ? ನಮಗೆ ಏನಂತಲೇ ಗೊತ್ತಿಲ್ಲ. ಆ ಸಿಚುವೇಶನ್ ನಮ್ಮನ್ನು ಪ್ರೊಟೆಕ್ಟೆಡ್ ಆಗಿ ನಾವು ನಮಗೆ ಅದು ಹೇಳ್ತಿಲ್ಲ, ಎಲ್ಲರಿಗೆ ಹ್ಯಾಪಿನೆಸ್ ಬೇಕು, ಹ್ಯಾಪಿನೆಸ್ ಬೇಕು, ಖುಷಿಯಲ್ಲಿರಬೇಕು ಅನ್ನುವಂಥದ್ದು ಬಿಟ್ಟು ಎಲ್ಲಿದೆಯೋ ಅದರೆಲ್ಲ ಖುಷಿ ಪಟ್ಟು ಚಾಲೆಂಜಿಗಾಗಿ ಅದನ್ನೇ ಎಂಜಾಯ್ ಮಾಡುವ ಅನ್ನುವಂಥದ್ದು ಮಾಡಿದರೆ ಇದಕ್ಕೆ ಸಾಲ್ ಸೊಲ್ಯೂಷನ್ ಅಂತ ನನಗೆ ಅನ್ನಿಸ್ತದೆ. ಇಲ್ಲಾಂದರೆ ಇದು it is never ending process, it will continue.
ಇವಾಗಿನ ಸಿಚುಯೇಷನ್ಗಳಲ್ಲಿ, ಇವಾಗಿನ ಜೀವನ ಶೈಲಿಲಿ ಒತ್ತಡ ಒತ್ತಡನ ಯಾವ ರೀತಿ ಕಡಿಮೆ ಮಾಡ್ಕೋಬಹುದು?
ಪುನಃ ಒತ್ತಡ ಯಾಕೆ ಬರುತ್ತೆ ಅನ್ನುವಂಥದ್ದು ಪ್ರಶ್ನೆ. ಒತ್ತಡ based on the not internal things, it is ಔಟ್ಸೈಡ್ನ ಸಿಚುವೇಶನ್ಗೆ ನಾವು ಒತ್ತಡ ಆಗೋದು.
ಎಲ್ಲಿ ನೋಡಿದ್ರು ಟೆನ್ಷನ್ ಟೆನ್ಷನ್ ಟೆನ್ಷನ್.
ಹಾಂ, ಟೆನ್ಷನ್ ಅನ್ನೋಂಥದ್ದು ಅಲ್ಲಿಯ ಆ ಟೆನ್ಷನ್ ಅನ್ನು ನಮ್ಗೆ ಯಾಕೆ ಆಗಿರೋದು, we accept a expect a lot. ನಾವು ಅದನ್ನು ಆಸ್ it is ನಾವು ಒಪ್ಕೊಳ್ಳೋದೇ ಇಲ್ಲ. ನಾವು ನಾವುಗೆ ಹಾಗೇನೇ ಬೇಕು, ಇತರರನ್ನು ನೋಡಿ ನಾವು ಜೀವನ ಮಾಡಬೇಕನ್ನುವಂಥದ್ದು. ಅವರು ಹಿಂದಾಗಿದ್ದಾರೆ, ನಾನು ಹಂಗಿರಬೇಕು, ನಮಗೋಸ್ಕರ ನಾವು ಬದುಕಿದೇ ಇಲ್ಲ. ಇತರರು ಏನು ಮಾಡ್ತಾರೆ ಅದನ್ನು ನೋಡಿ ನನಗೂ ಹಾಗಾಗಬೇಕು, ನನಗೇನು ಮಾಡಬೇಕು ನನಗೆ ಬೇಕಂತ ನನಗೇನೇ ಗೊತ್ತಿಲ್ಲ. ಅದು ಹಾಕಿ ಅವರು ಹಾಗೆ ಮಾಡಿದರೆ ನಾನು ಹೀಗೆ ಮಾಡ್ತೇನೆ, ಅವ್ರು ಆ ಕಾರ್ ತೆಗೆದ್ರೆ ನಾನು ಈ ಕಾರ್ಗೆ ಕಾರ್ ತೆಗೆ ನಾನು ಹಾಗೆ ಹೇಳಿದೆ, ಕಾರ್ ನಾನು ತೆಗೆದುಕೊಂಡದ್ದು ಬೇರೆಯವ್ರಿಗೋಸ್ಕರ ಅಲ್ಲ, ಇದು ನನಗೋಸ್ಕರ. ನಾನು ಇವತ್ತು ಯಾವುದೇ ಲಕ್ಸರಿ ತೆಗೆದು ತೆಗೆದುಕೊಂಡಿದ್ರೆ ನನಗೆ ಇಷ್ಟ, ನಾನು ತೋರ್ಸೋಕ್ಕೆ ತೆಗೆದುಕೊಂಡು. ಅವ್ರು ಹೇಳ್ತಾರೆ ಅವರು ಒಂದು ಕೋಟಿ ಏನೋ ಏನೋ ಕೋಟಿ ರೂಪಾಯಿಯ ಕಾರ್ ತಗೊಂಡದಂತ. It is not so show off to others. ನಾನು ಇವತ್ತಿನವರೆಗೂ ಸ್ಟೇಟಸ್ ಹಾಕ್ಕೊಂಡಿಲ್ಲ ಕಾರದ್ದು, but it is for the self. So ನಾನು ಪುನಃ ಅದನ್ನೇ ಹೇಳ್ತಿದ್ದೇನೆ, ಟೆನ್ಷನ್ ಯಾಕೆ ಬರುತ್ತಂದರೆ ಇತರರನ್ನು ನೋಡಿ ನೋಡಿ ನನ್ನ ಜೀವನವನ್ನು ಲೈಫ್ ಮಾಡಿದರೆ ಟೆನ್ಷನ್ ಆಗುತ್ತೆ. ಸೊಲ್ಯೂಷನ್ ಏನಂದರೆ ಅವರನ್ನು ನೋಡಿ ಲೈಫ್ ಜೀವನ ಮಾಡಬೇಡಿ, ನಿಮಗೋಸ್ಕರ ಜೀವನ ಮಾಡಿ, ನಿಮ್ಮ ಖುಷಿಗೋಸ್ಕರ ಮಾಡಿ, ಆಗ ಅದು ತನ್ನಷ್ಟಕ್ಕೆ ಹೋಗುತ್ತೆ.
ಲೈಫಲ್ಲಿ ಹೇಗಿರಬೇಕು ಮನುಷ್ಯ?
ಹೆಂಗಿದೆಯೋ ಹಾಗೆ ಇರಬೇಕು, ಹೆಂಗಿರ್ಬೇಕು ಅದು ಪುನಃ ನಾವು ಹೆಂಗಿರ್ಬೇಕು ಅನ್ನುವಂಥದ್ದು ಪುನಃ ನಾವು ಡಿಫೈ ಡಿಫೈನ್ ಡೆಫಿನೇಷನ್ ಕೊಟ್ಬಿಟ್ರೆ ನಾವು ಸ್ಟಿಕ್ಕನ್ ಆಗ್ತೇವೆ ಅಲ್ಲಿ, ಹಾಗೆ ಇರಬೇಕು ಹಿಂಗೆ ಇರಬೇಕು ಅನ್ನುವಂಥದ್ದು. Don't harm other. ದುಡ್ಡು ಮಾಡಿ, ದುಡ್ಡು ಅರ್ನ್ ಮಾಡಿ, ಏನೋ ಅರ್ನ್ ಬೇಕಾದಷ್ಟು ಮಾಡಿ, ಇತರರಿಗೆ ನೋವು ಮಾಡಿ ಅನ್ಯಾಯ ಮಾಡಿ ಮಾಡಬೇಡಿ. ದುಡ್ಡು ಮಾಡೋದು ತಪ್ಪಲ್ಲ, ಲಗ್ ಏನು ಎಲ್ಲ ಏನು ಬೇಕಾದನ್ನು ತಪ್ಪು ತಪ್ಪಲ್ಲ. So don't harm others, don't blame others, ಒಬ್ಬರನ್ನು ತುಳಿದು ಮಾಡಬೇಡಿ.
ಇದು ಲಿಫ್ಟ್ ಬಿದ್ದು ಇನ್ನೊಬ್ಬರನ್ನು being always life long student ಆಗಿರಿ. ಈಗ ನಾನು ಇಷ್ಟು ಮಾತಾಡಿದ್ರು ನಾನು ಇನ್ನೂ ಸ್ಟೂಡೆಂಟೇ ಈ ವಿಷಯದಲ್ಲಿ. ಯಾವಾಗ ನೀವು ಸ್ಟೂಡೆಂಟ್ ಆಗಿರ್ತಾರೆ ನಿಮ್ಗೆ ಈಗೋ ಬರಲ್ಲ, ಅಹಂ ಬರಲ್ಲ, ನಿಮಗೆ ನೀವು ಇರಾಗ್ತೇವೆ, ನೀವು ಮಕ್ಕಳ ಥರನೇ ಎಕ್ಸ್ ಇದು ಮಾಡ್ತೀರಾ. ಯಾವಾಗ ನನಗೆ ತುಂಬ ಗೊತ್ತಿದೆ ಅಂತ ನಮಗೆ ಇದು ಬರುತ್ತೆ, ಕೊಂಬು ಬರುತ್ತೆ ನಮಗೆ, ನಮಗೆ ಅದು ನಮ್ಮನ್ನು ಹಿಂದಕ್ಕೆ ಎಳೆಯುತ್ತದೆ. ಆ್ಯಂಡ್ ಲಿಫ್ಟ್ ನಿಮ್ಮಲ್ಲಿ ಕೆಳಗಿನವರನ್ನು ನೀವು ಮೇಲಕ್ಕೆತ್ತಕ್ಕೆ ಟೈಮ್ ಆದಷ್ಟು ಟ್ರೈ ಮಾಡಿ, ಅದ್ರ ಫಲವಾಗಿ ನೀವೇ ಮೇಲಕ್ಕೆ ಹೋಗ್ತೀರಾ. ಯಾಕೆ ಹೇಳಿ? ಅಲ್ಲಿ ಬೆಲೆ ಬಂದು ನೀವು ಹಿಂಗೆ ಮೇಲಕ್ಕೆ ಹೋಗ್ಬೇಕು ತಾನೆ. ಇದು it is like that. Always lift, try to lift others so that you can lift yourself. It is like com compounding effect. So ಇದು ಒಂದು ಇದು ಒಂದು ಯಾವುದು being a life long student, try always try to lift others so than lift others. And L ಎಲ್ಲ ಖುಷಿ ದುಡ್ಡು ಅನ್ನೋದಿದ್ರೆ ಮಾಡಿ, ದುಡ್ಡು ಮಾಡೋದು ತಪ್ಪಲ್ಲ, ನಾವು ಮಾಡಿದ್ದೇವೆ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿ.
ಹೇಗೆ ದುಡ್ಡು ಮಾಡೋದು? ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ನಾನು ಕೋಟ್ಯಾಧಿಪತಿ ಆಗಬೇಕು, ನಮ್ಮ ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಬೇಕು.
ಸೊ ಇಷ್ಟು ಇದೇ ಪ್ರಶ್ನೆ ತುಂಬ ಇವತ್ತು ಎಷ್ಟೋ ಜನ ದುಡ್ಡು ದುಡ್ಡು ಮ ಎಷ್ಟೋ ಜನ ಲೈಫ್ ಹಿಸ್ಟ್ರಿ ನೋಡುವಾಗ ದುಡ್ಡಲ್ಲಿ ಅದೇ ಇವನು ಗೇಟ್ಸ್ ಒಂದು ಮಾತು ಹೇಳ್ತಾನೆ, ನೀನು ಬಡವನಾಗಿ ಹುಟ್ಟಿದರೆ ನಿನ್ನ ತಪ್ಪಿಲ್ಲ, ಆದರೆ ಬಡವನಾಗಿ ಸತ್ತರೆ ನಿಂದೇ ತಪ್ಪು. ಯಾಕೆಂದರೆ ಎಷ್ಟೋ ಜನ ಬಡವರಾಗಿ ಹುಟ್ಟಿ ಬಡವರಾಗಿ ಸಾಯಲಿಲ್ಲ, ಅವರು ಏನೋ ಮಾಡಿ, ಯಾಕಂದರೆ ಏನೇ ಇಲ್ಲದೇನೋ ಒಂದು ಹಂತಕ್ಕೆ ಬಂದು ಮಾಡಿದ್ದಾರೆ. ಸೊ ಅದು ಹೇಗೆ ಮಾ ದುಡ್ಡು ಹೇಗೆ ಮಾಡಬೇಕಂದ್ರೆ ದುಡ್ಡಿಗೆ ಒಂದು ಅದರದ್ದೇ ಆದ ಒಂದು ಇದಿದೆ, ಏನು always you try to give lot. ಆ ದುಡ್ಡಿರ್ಬೋದು, ಏನಿದ್ರು ಏನು ಈಗ ನಾವು ತ ಏನೇನು ಹೇಳ್ತೇವೆ, try to help lot, universe will always return back. ಅದು ಪ್ರೇರಣೆಗೆ ತಕ್ಕ ಪ್ರತಿಕ್ರಿಯೆ, ಏನು ಚಲ್ ಏನು ನಿಯಮ ಅಂತ ಹೇಳ್ತೇವೆ, ನ್ಯೂಟನ್ ಲಾ ಹೇಳುತ್ತೇವೆ. So always like that. And ದುಡ್ಡಿನ ಬಗ್ಗೆ ನಾವು ಹೇಗೆ ಸ್ಟ್ರಾಟಜಿ ಅದು ಇನ್ನೊಂದು ಸಲ ಮಾತಾಡ್ತೇನೆ, ಅದು ಬೇರೆಯೇ ಟಾಪಿಕ್, ಅದು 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 ಸ್ಟ್ರಾಟಜಿಕ್ ಟಾಪಿಕ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಹೆಂಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ಸೇವಿಂಗ್ ಎಲ್ಲೆಲ್ಲ, ಅದು ಬೇರೆ ವಿಷಯ. ಅದು ಅದು ಇನ್ನೊಂದು ಸಲ ನಾವು ಚೆನ್ನಾಗಿ ಮಾತಾಡೋಣ, ಇಲ್ಲಾಂದರೆ ಅರ್ಧಂಬರ್ಧ ಆಗಿಬಿಡುತ್ತೆ, ಅದು ಮಿಸ್ಕಮ್ಯುನಿಕೇಷನ್ ಆಗುವ ಪಾಸಿಬಿಲಿಟಿ ಇದೆ ಅದಕ್ಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.